Sri Basava TV ವೀಕ್ಷಕರಿಗೆಲ್ಲ ಸತ್ಯಶ್ರೀಯ ಪ್ರೀತಿಪೂರ್ವಕ ನಮನಗಳು. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಇಂದಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಅನ್ಸೂಯ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಅನ್ಸೂಯ ಅವರೇ, ಶರಣು ಶರಣಾರ್ಥಿ.
ಶರಣು ಶರಣು.
ಇವತ್ತು ಖಾನಾವಳಿಯಲ್ಲಿ ಏನು ಹೊಸ ರುಚಿ ಮಾಡ್ತಾ ಇದ್ದೀರಾ?
ನಾನು ಕೊತ್ತಂಬರಿ ಸೊಪ್ಪು ರೈಸು ಮತ್ತು ಕ್ಯಾರೆಟ್ ಪಾಯಸ.
ಹ್ಞೂ ಹ್ಞೂ ಕೊತ್ತಂಬರಿ ಸೊಪ್ಪಿನ ರೈಸು, ಓಕೆ, ಮತ್ತು ಕ್ಯಾರೆಟ್ ಪಾಯಸ. ಓಕೆ, ಸೊ ಮೊದಲಿಗೆ ಯಾವ್ದು ಮಾಡ್ತೀರಾ?
ಕೊತ್ತಂಬರಿ ಸೊಪ್ಪು ರೈಸ್.
ಓಕೆ, ಕೊತ್ತಂಬರಿ ಸೊಪ್ಪಿನ ರೈಸ್ ಮಾಡೋದಾ? ಹೇಗಿದು ಅಂದರೆ ಯಾವ ಟೈಪು? ಚಿತ್ರಾನ್ನ ಥರನ ರೈಸ್ ಅಂದರೆ?
ಅಂದರೆ ಎಷ್ಟೊಂದು ಚಿತ್ರಾನ್ನ ನೋಡಿರ್ತಾರಲ್ವ, ಈರುಳ್ಳಿ ಚಿತ್ರಾನ್ನ, ಶುಂಠಿ ಚಿತ್ರಾನ್ನ, ಆ ಥರ ನಾನಾ ರೀತಿ ಚಿತ್ರಾನ್ನ ಇರುತ್ತೆ.
ಹ್ಞೂ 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 ಹ್ಞೂ
ಸೊ ಕೊತ್ತಂಬರಿ ಸೊಪ್ಪು ಒಂಥರ ಡಿಫ್ರೆಂಟ್ ಇರುತ್ತೆ ಮತ್ತು ಗ್ರೀನಿಶ್ ಬರುತ್ತೆ ರೈಸ್ ಕಲಿಸಿದಾಗ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು.
ಓಕೆ ಹ್ಞೂ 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 ಓಕೆ, ಒಳ್ಳೆಯದು ಕೂಡ ಅಲ್ವಾ, ಸೊಪ್ಪುಗಳು ಒಳ್ಳೆಯದೇ.
ಹಾಗಾಗಿ
ಶುರು ಮಾಡೋಣ. ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಅನ್ನೋದನ್ನು ಒಂದ್ಸತಿ ವೀಕ್ಷಕರಿಗೆ ಪರಿಚಯಿಸ್ಬಿಡೋಣ.
ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಹುಣಸೆಹಣ್ಣು, ಬೆಲ್ಲ, ಬೆಳ್ಳುಳ್ಳಿ, ಉಪ್ಪು.
ಹ್ಞೂ
ಮತ್ತು ಒಗ್ಗರಣೆಗೆ ಕರಿಬೇವು, ಕಡಲೆಕಾಯಿ ಬೀಜ, ಸಾಸಿವೆ, ಉದ್ದಿನಬೇಳೆ.
ಓಕೆ ಓಕೆ, ಸರಿ ಸರಿ. ತುಂಬ ಸಿಂಪಲ್ ಆಗಿರುವ ಐಟಮ್ಸೇ, ಯಾವುದೇ ಒಂದು ಇಲ್ಲ ತರಬೇಕು ಅಂತ ಏನಿಲ್ಲ. ಒಲೆ ಹಚ್ಕೊಂಬಿಡೋಣ. ಕೊತ್ತಂಬರಿ ಸೊಪ್ಪಂತೂ ನಾವು ಮನೇಲಿ ಇದ್ದೇ ಇರುತ್ತಲ್ವಾ, ತಂದಿಟ್ಕೊಂಡ್ಬಿಡ್ತೀವಿ.
ಇದ್ದೇ ಇರುತ್ತೆ, ಇದ್ದೇ ಇರುತ್ತೆ. ಸೊ ನಾನು ಮೊದಲು ಮೆಣಸಿನ್ಕಾಯಿನ ಫ್ರೈ ಮಾಡಿ ಸ್ವಲ್ಪ, ಬೇಡ ಹಾಗೆ ಬರಿದೇ ಮಾಡು, ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕಿದು.
ಎಣ್ಣೆ ಬೇಕಾ? ಓಕೆ.
ಆಮೇಲೆ ರುಬ್ಲಿಕ್ಕೆ
ಹ್ಞೂ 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 ಓಕೆ, ಸೊ ಅದನ್ನು ಕಟ್ ಮಾಡೋದೇನು ಬೇಡ.
ಬೇಡ, ರುಬ್ತೀವಲ್ಲ
ಓಕೆ, ಹ್ಞೂ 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 ಸರಿ ಸರಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋದು.
ಅಷ್ಟು
ಹ್ಞೂ ಹ್ಞೂ ಸೌಟಿದೆ ಅಲ್ಲ, ಸ್ವಲ್ಪ ಲೇಯರ್ ಕಲರ್ ಒಂಚೂರು ಚೇಂಜ್ ಆಗಬೇಕಾ?
ಸ್ವಲ್ಪ ಸುಮ್ಮನೆ ಹಸಿ ವಾಸನೆ ಹೋಗುವಷ್ಟು.
ಹ್ಞೂ ಹ್ಞೂ ಹೌದೌದು, ಹಸಿಮೆಣಸಲ್ಲ ಅದೊಂದು ಸ್ವಲ್ಪ ಇರುತ್ತೆ. ಮತ್ತು ಅನ್ಸೂಯವ್ರು ಏನು ಮಾಡ್ತಾ ಇದ್ದೀರಾ? ಎಲ್ಲಿರೋದು ನೀವು?
ನಾನು ಬೆಂಗಳೂರು ಯಶವಂತಪುರ.
ಯಶವಂತಪುರದಲ್ಲಿ. Okay okay. ಮತ್ತು ಮನೇಲೆಲ್ಲ ಯಾರೆಲ್ಲ ಇದ್ದಾರೆ?
ಹಸ್ಬೆಂಡು, ನಾನು, ಮಗ, ಮೂರೇ ಜನ.
ಹೌದಾ?
ಅತ್ತೆ ಮಾವ ಇದ್ದರು, ಸರ್ ಹೋದ್ಮೇಲೆ ನಾವು ಮೂರು ಜನ ಆಗಿ.
ಹಾಂ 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 ಹ್ಞೂ ಹ್ಞೂ Okay okay. ಮಗ ಏನು ಮಾಡ್ತಾ ಇದ್ದಾರೆ?
ಮಗ ಎಜುಕೇಷನ್ ಮುಗಿಸಿ ಜಾಬಲ್ಲಿದ್ದಾನೆ,
ಹೌದಾ? ಹ್ಞೂ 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 ಸೊ ಈಗ ಒಂಥರ ಫ್ರೀ ಆಗಿಬಿಟ್ಟಿದ್ದೀರಾ ನೀವು.
Full free.
<laughs> Usually ಮಕ್ಕಳು ಸಣ್ಣವ್ರಿರುವಾಗ ಜವಾಬ್ದಾರಿ ಜಾಸ್ತಿ, ಟೈಮೇ ಇಲ್ಲ ಅಂತೀವಿ.
ಜವಾಬ್ದಾರಿ ಜಾಸ್ತಿ. ಹೌದು,
ಅದು ಮಕ್ಕಳು ದೊಡ್ಡವರ ಕೆಲಸಕ್ಕೆಲ್ಲ ಹೋಗೋ ಸ್ಟಾರ್ಟ್ ಮಾಡಿದಾಗ ಫುಲ್ಲು ಟೈಮ್ ಸಿಗತ್ತೆ ಅಲ್ವಾ?
ಅವಾಗ ಇನ್ನೊಂಥರ ಬಾಕ್ಸ್ ಕಟ್ಟು ಅವ್ರಿಗೆ
ಹಾಂ, ಆ ಥರ ಜವಾಬ್ದಾರಿ.
ಹಾಗೆ.
ಹ್ಞೂ ಆದರೆ ಊಟ ಮಾಡಿಸೋದು, ತಿನ್ಸೋದು ಅದೆಲ್ಲ ಏನು ಟೆನ್ಷನ್ ಇಲ್ವಲ್ಲ?
ಇಲ್ಲ ಇಲ್ಲ ಇಲ್ಲ, ಸಾಕು.
ಓಕೆ ಓಕೆ.
ನಾನು ಆಫ್ ಮಾಡಲ?
ಇನ್ನೇನಾದರೂ ಹಾಕ್ಕೊಳಕ್ಕಿದೆಯಾ?
ಇಲ್ಲ.
ಆಫ್ ಮಾಡಿಬಿಡಿ.
ಸೊ ಇದನ್ನೆಲ್ಲ ಮಿಕ್ಸಿ ಮಾಡ್ಕೋಬೇಕು
ಓಕೆ. ಓ, ಬರೀ ಹಸಿಮೆಣಸನ್ನು ಫಸ್ಟ್ ಮಾಡ್ಕೊಂಬಿಡೋದಾ?
ಅಷ್ಟೇ. ಹ್ಞೂ,
ಅದ್ರ ಮೇಲೆ ಇಟ್ಕೊಂಬಿಡೋಣ.
ಎಲ್ಲ ಸೇರಿಸಿ ಮಿಕ್ಸಿ ಮಾಡಿ ಬಿಸಿ ಮಾಡಿ ಹಾಂ
ಓ, ಈಗ ಅದನ್ನು ಮಾತ್ರ ಬಿಸಿ ಮಾಡಿ ಮತ್ತೆಲ್ಲ ಹಾಕ್ಕೋಬೇಕಾ? ಸರಿ ಸರಿ. ಯಾವ್ದು ಬೇಕು ನಿಮಗೆ?
ಕೊತ್ತಂಬರಿ.
ಕೊತ್ತಂಬರಿ ಸೊಪ್ಪು. ಎಷ್ಟು ಕೊತ್ತಂಬರಿ ಸೊಪ್ಪು ಹಾಕೋತೀರಾ? ಹಾಗೆ ಹಾಕೊಂಬಿಡಿ.
ಸೊ ನಾವು ಕ್ವಾಂಟಿಟಿ ಎಷ್ಟು ಮಾಡ್ತೀವೋ ಅಷ್ಟು ಹಾಕ್ಕೋಬೋದು.
ಹ್ಞೂ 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 ಓಕೆ. ಸೊ ಇದಿವಾಗ ಎಷ್ಟು ಜನಕ್ಕೆ ಮಾಡುವಷ್ಟು ಮಾಡ್ತಾ ಇದ್ದೀರಾ?
ಸೊ ನಾನೊಂದು ತ್ರೀ ಫೋರ್ ಮೆಂಬರ್ಸ್ ಮಾಡೋವಷ್ಟು ಗೊಜ್ಜು ಮಾಡ್ಕೋತಾ ಇದ್ದೀನಿ.
ಸೊ ಅದಕ್ಕಿಷ್ಟು ಸಾಕಾಗತ್ತೆ ಕೊತ್ತಂಬರಿ ಸೊಪ್ಪು.
ಸಾಕು ಸಾಕು.
ಹ್ಞೂ ಹ್ಞೂ
ಹುಣಸೆಹಣ್ಣು ಹುಣಸೆಹಣ್ಣು ಒಂದು ಅರ್ಧ ನಿಂಬೆಹಣ್ಣಷ್ಟು ಹಾಕ್ಕೊಂಡ್ರೆ
ಹ್ಞೂ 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 ಓಕೆ. ಸ್ವಲ್ಪ ಒಂದು ಹುಳಿ ಸ್ಟಿಂಜ್ ಬಂದರೆ ಚೆನ್ನಾಗಿರುತ್ತೆ.
ಹುಳಿ, ಉಪ್ಪು, ಖಾರ ಎಲ್ಲ ಒಂದು ಹದವಾಗಿರುತ್ತೆ ಅಂತ.
ಹ್ಞೂ ಹ್ಞೂ ಸರಿ. ಹ್ಞೂ
ನೆಕ್ಸ್ಟು ಬೆಲ್ಲ,
ಬೆಲ್ಲ.
ಬೆಲ್ಲ ಒಂದು ಸ್ಪೂನ್.
ಓಕೆ. ಚೂರು ಸ್ವಲ್ಪ ಸ್ವಲ್ಪ ಸಿಹಿ ಬಂದರೆ ಚೆನ್ನಾಗಿರುತ್ತೆ ಅಂತ.
ಚೆನ್ನಾಗಿ
ಹ್ಞೂ ಹ್ಞೂ ಮತ್ಯಾವುದು ಹುರಿಯೋದೇ ಬೇಡ ಅಲ್ಲ, ಎಲ್ಲ ಹಸಿನೇ ಹಾಕುವಂಥದ್ದು.
ಹುರಿಯೋದು ಬೇಡ, ಎಲ್ಲ ಹಸಿನೇ.
ಓಕೆ, ಆಯಿತಾ?
ಬೆಳ್ಳುಳ್ಳಿ
ಸೊ ಏನು ಇವತ್ತು ಅಡುಗೆ ಏನು ರೆಡಿ ಮಾಡಿಲ್ಲ ಅಂದರೆ ಎಲ್ಲ ಇದನ್ನೆಲ್ಲ ಮಾಡ್ಕೊಂಬಿಟ್ರೆ ಒಂದು ತಿಂಡಿ ರೆಡಿ ಆಗಿಬಿಡುತ್ತೆ ಬೆಳಿಗ್ಗೆ.
ಬೆಳ್ಳುಳ್ಳಿ ಸ್ವಲ್ಪ ಬೇಗ ರೆಡಿ ಆಗಿದೆ.
ಬ್ರೇಕ್ಫಾಸ್ಟಿಗೆ ಮಾಡ್ತೀರಾ ಅಥವಾ ಅಡುಗೆ ಇದು?
ಇದು ಮಾಡಿ ಇಟ್ಕೊಂಡ್ಬಿಟ್ಟು ಕಲಿಸ್ಬೋದು, ಈಸಿ ಮೆಥಡ್ ಇದೆಯಲ್ಲ.
ಹ್ಞೂ ಹ್ಞೂ ಓಕೆ.
ಸೊ ಯಾರೋ ಬರ್ತಾರೆ ಗೆಸ್ಟು ಅಂದರೆ ಗೊಜ್ಜು ರೆಡಿ, ರೈಸ್ ಕಲಸಿ ಕೊಟ್ಬಿಡೋದು
ಹಾಂ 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 ರೈಸ್ ಕಲಿಸ್ಬಿಟ್ಬಿಡು. ಓಕೆ, ಆಗಿದೆಯಾ?
ಆಗಿದೆ. ಸೊ ಇದು ನೀರು ಹಾಕ್ಕೊಂಡು ಹಾಕೋದು ಬೇಡ,
ನೀರು ಹಾಕೋದು ಬೇಡವಾ? ಓಕೆ. ಸೊ ಚೆನ್ನಾಗಿ ನೀರು ಹಾಕ್ತಾನೆ ಹರ್ಕೊಂಡಿದ್ದೀವಿ, ರುಬ್ಬಿದ್ದೀವಿ.
ಹಾಕ್ತಾನೆ ಒಂದು ಸ್ಪೂನ್ ಕೊಡು.
ಈಗ ಬೇರೆ ಬೇರೆ ಏನೇನೋ ರೈಸ್ ಕೇಳಿದ್ವಿ. ಕೊತ್ತಂಬರಿ ಸೊಪ್ಪಿನ ರೈಸ್ ಅನ್ನೋದು ಫಸ್ಟ್ ಟೈಮ್ ಕೇಳೋದು.
ಹಾಂ,
ನೀವು ಹೇಳಿದಾಗೆ ಚಿತ್ರಾನ್ನ, ಪಲಾವ್ ಅದೆಲ್ಲ ಮಾಡ್ತಾನೆ ಇರ್ತಾರೆ ಬೇರೆ ಬೇರೆನೋ, ಅಥವಾ ಮೆಂತ್ಯ ಸೊಪ್ಪಿನ ರೈಸು ಮಾಡ್ತಾರೆ.
ಹೌದು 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 ಮಾಡ್ತಾರೆ.
ಬಟ್ ಇದು ಕೊತ್ತಂಬರಿ ಸೊಪ್ಪಿಂದು ರೈಸ್ ಎಲ್ಲಿ ನೀವೇ ಪ್ರಯೋಗ ಮಾಡಿದ್ದ ಹೇಗೆ ಇದು?
ಇಲ್ಲ ಇಲ್ಲ, ನನ್ನ ಅಕ್ಕ ಹೇಳ್ಕೊಟ್ಟಿದ್ದು, ತುಂಬ ಚೆನ್ನಾಗಿರುತ್ತೆ ಮಾಡಿ ನೋಡು ಅಂತ. ಸೊ ಇದು ಚಟ್ನಿ ಮಾಡ್ಕೊಂಡು ಕೂಡ ತುಂಬ ಚೆನ್ನಾಗಿ ರೊಟ್ಟಿಗೆಲ್ಲ ಚಪಾತಿಗೆಲ್ಲ ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ ಒಲೆ ಹಚ್ಕೊಂಬಿಡಿ. ಚಟ್ನಿ ಹೇಗೆ ಮಾಡ್ತೀರಾ? ಇದೇ ಥರನೇ?
ಸೇಮ್ ಇದನ್ನೇ ಚಟ್ನಿ, ಇದನ್ನ ಆಯಿಲಲ್ಲೇ ಒಗ್ಗರಣೆ ಮಾಡ್ಕೊಂಡ್ಬಿಟ್ಟು ತಿನ್ಬೋದು ಚಪಾತಿ.
ಹ್ಞೂ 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 ಓಕೆ.
ಆಯಿಲ್ ಬೇಕು,
ಸೊ ನೀವು ಹೇಳ್ದಂಗೆ ಚಟ್ನಿನ ಇಟ್ಕೊಂಬಿಡೋದು, ಮಾಡ್ಕೊಂಡು ಇಟ್ಕೊಂಡಾಗ ರೈಸ್ ಮಾಡಿಬಿಟ್ಟು ಬೇಗ ದೇ ಹ್ಞೂ ಹ್ಞೂ
ಇದು ಹಾಳಾಗೋದಿಲ್ಲ. ಒಂದು ತ್ರೀ ಫೋರ್ ಡೇಸ್ ಹೊರಗಡೆ ಇಟ್ಟರು ಕೂಡ ಹಾಳಾಗಲ್ಲ, ನೀರು ಹಾಕಿ ಹಾಕಿರಲ್ವಲ್ಲ.
ಓಕೆ. ಹಾಂ, ನೀರೇ ಹಾಕಿರಲ್ಲ, ಮತ್ತು ಎಣ್ಣೆಯಲ್ಲಿ ಸ್ವಲ್ಪ ಹುರಿಬೇಕಾಗತ್ತೆ. ಓಕೆ ಓಕೆ. ಒಗ್ಗರಣೆ ಹಾಕ್ಕೊತೀರಾ?
ಸ್ವಲ್ಪ ಆಯಿಲ್ ಕಾಯಲಿ.
ಹ್ಞೂ ಹ್ಞೂ ಒಗ್ಗರಣೆಗೆ ಏನೆಲ್ಲ ಹಾಕ್ಕೊತೀರಾ?
ಕಡಲೆಕಾಯಿ ಬೀಜ ಫಸ್ಟ್, ಕಡಲೆಕಾಯಿ ಬೀಜ ಕೊಟ್ಬಿಡಿ, ಅದು ಸ್ವಲ್ಪ ಇದಾಗಬೇಕಲ್ಲ, ಸಾಸಿವೆ ಸೀದೋಗ್ಬಿಡುತ್ತೆ.
ಹ್ಞೂ ಹ್ಞೂ ಅಷ್ಟು ಹಾಕ್ಕೊತೀರಾ? ಅದು ಸ್ವಲ್ಪ ಹುರಿಬೇಕಾಗತ್ತಲ್ಲ. ಹ್ಞೂ ಹ್ಞೂ ಸರಿ ಸರಿ.
ಮತ್ತು ಇವಾಗ ಸ್ವಲ್ಪ ಫ್ರೀ ಇದ್ದೀನಿ ಅಂತ ಹೇಳ್ತಾ ಇದ್ರಲ್ಲ, ಏನು ಮಾಡ್ತೀರಾ? ಯಾವ ಥರ ನಿಮ್ಮನ್ನು ನೀವು ಏನೋ ಎಂಗೇಜ್ ಆಗಿ ಇಟ್ಕೊಳ್ತೀರಾ?
ನಾನು ಯಾವಾಗಲೂ ಯೂಶಲಿ ಬ್ಯುಸಿ ಇರೋಕ್ಕೆ ಇಷ್ಟಪಡ್ತೀನಿ. ಸೊ ಹಂಗೆ ಮಧ್ಯಾಹ್ನ ಮಲಗಲ್ಲ, ವಾಕಿಂಗು, ಯೋಗ, ಯೋಗ ಹೇಳ್ಕೊಡೋದು, ವಚನಗಳು ಆಡೋದು, ವಚನಗಳು ಆಡಿಸೋದು ಎಲ್ಲ ಮಾಡೋದು
ಹಾಂ ಹಾಂ. ಹ್ಞೂ ಹ್ಞೂ. ಹೌದಾ? ಓಕೆ ಓಕೆ. ಯೋಗ ನೀವೇ ಕಲ್ತಿದ್ದೀರಾ?
ನಂಗೆ ತುಂಬ ಇಷ್ಟ. ಆ ಥರದ್ದೆಲ್ಲ ಆಸಕ್ತಿ ಇದೆ. ಯಾರಾದರೂ ಬರ್ತೀನಿ ಅಂದರೆ ಸೊ ಮಾಡ್ತೀನಿ.
ಹ್ಞೂ ಹ್ಞೂ
ನಾನು ಮಾಡ್ತಾಯಿದ್ದೆ, ಒಂದು ಟೆನ್ ಮೆಂಬರ್ಸ್ ಬರ್ತಾಯಿದ್ರು, ಚೆನ್ನಾಗೇ ಮಾಡ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಆಮೇಲೆ ಒಬ್ಬರು ಮಿಸ್ ಆದರೆ ಎಲ್ಲರೂ ಮಿಸ್ ಆಗಕ್ಕೆ ಶುರು ಆದರು. ಸೊ ನನಗೆ ನಾನು ಮಾಡ್ಕೋತೀನಿ ಮನೆಯಲ್ಲಿ
ಹ್ಞೂ ಹ್ಞೂ. ನೀವು ತಪ್ಪದೇ ಯೋಗ ಪ್ರತಿದಿನ ಮಾಡ್ತೀರಾ?
ಒನ್ ಟೈಮ್, ಯಾವಾಗಾದರೂ ಟೈಮ್ ಇರುವಾಗ.
ಹ್ಞೂ ಹ್ಞೂ.
ಒಂದು ವೇಳೆ ಟೈಮೇ ಇಲ್ಲ ಅಂದರೆ ಸುಮ್ಮನಾಗ್ಬಿಡ್ತೀನಿ, ಅವತ್ತು ಬಿಟ್ಬಿಡ್ತೀನಿ.
ಓಕೆ. ಹ್ಞೂ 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 ಹ್ಞೂ.
ಬಟ್ ಕಂಪಲ್ಸರಿ ಮಾಡ್ತೀನಿ ಮಿಸ್ ಮಾಡ್ದಂಗೆ, ಆರೋಗ್ಯ ದೃಷ್ಟಿಯಿಂದ.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ. ಸರಿ ಸರಿ.
ಉದ್ದಿನ ಬೇಳೆ ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ ಇವಾಗ.
ಓಕೆ. ಹ್ಞೂ ಹ್ಞೂ. ಉದ್ದು ಕೊಡಲಾ? ಸೊ ಬೇರೆ ಬೇರೆ ಅಡುಗೆನೆಲ್ಲ ಟ್ರೈ ಮಾಡ್ತೀರಾ, ಹೊಸ ರುಚಿನೆಲ್ಲ?
ತುಂಬಾ ಇಷ್ಟ ಅಡುಗೆ ಮಾಡೋದು, ಮಾಡ್ತಾ ಕರಿಬೇವಿನ ಸೊಪ್ಪು.
ಹೌದಾ? ಓಕೆ ಓಕೆ.
ಹೊಸ ರುಚಿ ಅಂದರೆ ನನ್ನ ಮಗನಿಗೆ ಸ್ವಲ್ಪ ಆಸೆ, ಆಸಕ್ತಿ.
ಹ್ಞೂ ಹ್ಞೂ. ಹಾಂ ಹಾಂ. ಮಗಂಗೆ ಇಷ್ಟನಾ?
ಹಾಂ, ಮಗನಿಗಿಷ್ಟ. ನಮ್ಮ ಹಸ್ಬೆಂಡ್ಗೆ ಏನು ಹೊಸ ರುಚಿ ಎಲ್ಲ ಇಷ್ಟ ಇಲ್ಲ,
ಹಾಂ ಹಾಂ. ಹಳೇದು ಟ್ರೆಡಿಷನ್, ಸಾಂಪ್ರದಾಯಿಕ ಅಡುಗೆನೇ ಇಷ್ಟ.
ಹಳೇದು. ಹೌದು, ನಮ್ಮನೇಲಿ ಯೂಶಲಿ ಆಯಿಲೆಲ್ಲ ತುಂಬ ಕಡಿಮೆ, ಮಸಾಲೆ ಆಯಿಲೆಲ್ಲ ತುಂಬ ಕಡಿಮೆ. ಹಾಗಾಗಿ ರಾ ಫುಡ್ಗಳು ಜಾಸ್ತಿ ಮಾಡ್ಕೋತಾ ಇರ್ತೀನಿ ನಾನು.
ಹ್ಞೂ ಹ್ಞೂ ಹ್ಞೂ. ಹೌದಾ?
ಡಯಟ್ಗೂ ಆಗಬೇಕು, ಆರೋಗ್ಯಕ್ಕೂ ಒಳ್ಳೇದಿರಬೇಕು ಅಂತ.
ಹಾಂ ಹಾಂ. ಹೌದೌದು ಹೌದು. ಹ್ಞೂ. ಎಣ್ಣೆ ಅವಾಯ್ಡ್ ಮಾಡೋದೇ ಒಳ್ಳೆಯದು, ಆದರೆ ಅಪರೂಪಕ್ಕೆ ಒಂದ್ಸತಿ ಸ್ವಲ್ಪ ಹಾಕೊಂಡು ತಿನ್ಬೋದು ಅಂತ.
ಹ್ಞೂ, ಹೌದು ಹೌದು ಹೌದು.
ಓಕೆ ಓಕೆ, ಸರಿ ಸರಿ. ಸೊ ಇದು ಒಂದ್ಸತಿ ಒಗ್ಗರಣೆ ಜೊತೆ ಕೊತ್ತಂಬರಿ ಸೊಪ್ಪಿಂದು ಪೇಸ್ಟು ಸ್ವಲ್ಪ ಚೆನ್ನಾಗಿ ಬೇಯಬೇಕಾಗತ್ತಾ?
ಅದೇ ಎಣ್ಣೆನಲ್ಲಿ ಒಂದು ಸ್ವಲ್ಪ ಕುದ್ಬಿಟ್ರೆ ಸಾಕು,
ಹ್ಞೂ ಹ್ಞೂ ಹ್ಞೂ. ಓಕೆ, ಆಗಿದೆಯಾ ಅಂದರೆ ಹುರ್ಕೊಂಡಾಯ್ತು ಅಷ್ಟೇ ಸಾಕು, ಕ್ವಿಕ್ಕಾಗಿ ಆಗ್ಬಿಡುತ್ತಾ?
ಆಗಿದೆ ಆಗಿದೆ, ಆಗ್ಬಿಡುತ್ತೆ, ಬೇಗ ಆಗ್ಬಿಡುತ್ತೆ. ಸ್ವಲ್ಪ ಅಲ್ವಾ ಮಾಡಿರೋದು ನಾನು.
ಓಕೆ ಓಕೆ. ಹ್ಞೂ ಹ್ಞೂ. ಇನ್ನೇನು ಮಾಡ್ತೀರಾ?
ರೈಸ್ನ ಇದಕ್ಕೆ ಹಾಕಿ ಆ್ಯಡ್ ಮಾಡಿ ರೈಸ್.
ಓಕೆ. ಹ್ಞೂ ಹ್ಞೂ. ಒಂದು ನಿಮಿಷ. ಸೊ ಇದಿವಾಗ ರೈಸನ್ನು ಸ್ವಲ್ಪ ಉದ್ರುದ್ರಾಗೆ ಮಾಡಿದರೆ ಚೆನ್ನಾಗಿರುತ್ತಲ್ಲ ಬಾತ್ಗಳಿಗೆ.
ಹಾಂ, ಉದ್ದುದ್ರಾಗಿ ಮಾಡ್ಕೊಂಡ್ಬಿಟ್ಟು ಹಾರ್ ಇದಕ್ಕೆ ಕಲ್ಸ್ಕೊಂಬಿಡೋದು.
ಹ್ಞೂ ಹ್ಞೂ ಹ್ಞೂ
ಹಾರಿರುತ್ತಲ್ಲ ರೈಸು, ಚೆನ್ನಾಗಿರುತ್ತೆ ಹಾರಿದ್ರೆ.
ಹ್ಞೂ ಹ್ಞೂ
ಬಿಸಿ ಇದ್ರೆ ಸ್ವಲ್ಪ ಕಡಲೆಕಾಯಿ ಬೀಜ ಎಲ್ಲ ಮೆತ್ತಗಾಗ್ಬಿಡುತ್ತೆ, ಅದು ಚೆನ್ನಾಗಿರಲ್ಲ ತಿನ್ನೋದಕ್ಕೆ.
ಹ್ಞೂ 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 ಹ್ಞೂ. ಸೊ ಮಗಂಗೆ ಇನ್ನೇನೆಲ್ಲ?
ಸೊ ನೋಡಲಿಕ್ಕೆ ಇದು ಗ್ರೀನ್ ಆಗಿರುತ್ತೆ.
ಹ್ಞೂ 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 ಹ್ಞೂ.
ಮತ್ತು ಮಕ್ಕಳು ಎಲ್ಲ ಎತ್ತಾಕ್ತಾರೆ ಕರಿಬೇವು ಕೊತ್ತಂಬರಿ ಎಲ್ಲ. ಯೂಶಲಿ ಮಕ್ಳುಗಳು ತಿನ್ನೋದೇ ಇಲ್ಲ, ತೆಗೆದಾಕ್ತಾರೆ.
ಹೌದು.
ಈ ಥರ ಮಾಡಿಕೊಟ್ಟಾಗ ಆರೋಗ್ಯಕ್ಕೂ ಒಳ್ಳೆಯದು, ನೋಡಲಿಕ್ಕೂ ಕಲರ್ಫುಲ್ ಆಗಿರುತ್ತೆ.
ಹ್ಞೂ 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 ಹ್ಞೂ. ಒಳ್ಳೆಯದು. ಹೌದು.
ನನಗಂತೂ ತುಂಬ ಜನ ಹೇಗೆ ಮಾಡ್ತೀರಾ ಇದು, ನಮ್ಗೆ ಹೇಳ್ಕೊಡಿ ಅಂತ ಕೇಳ್ಕೊಂಡು ಮಾಡಿರೋರು ತುಂಬ ಜನ ಇದ್ದಾರೆ.
ಹ್ಞೂ ಹ್ಞೂ. ಹೌದಾ? ಹ್ಞೂ ಹ್ಞೂ. ಮಗಂಗೆ ಇಷ್ಟನಾ ಇದು?
ತುಂಬ ಇಷ್ಟ, ಹಸ್ಬೆಂಡ್ಗೂ ಇಷ್ಟ, ಮಗನಿಗೂ ಇಷ್ಟ.
ಮಾಡೋದಕ್ಕೂ ಈಸಿ ಬಿಡಿ.
ಮಾಡೋದಕ್ಕೂ ಈಸಿ, ಗೆಸ್ಟ್ ಬಂದರೂ ಕೂಡ ಇಷ್ಟಪಡ್ತಾರೆ.
ಹ್ಞೂ ಹ್ಞೂ. ಒಂದೊಂದ್ಸತಿ ನಮಗೆ ಒಂದು ನಾಲ್ಕೈದು ಐಟಮ್ ಮಾಡಬೇಕು ಯಾರೋ ಗೆಸ್ಟಿಗೆ ಅಂತ ಅನ್ಸುವಾಗ ಇಂಥ ಕ್ವಿಕ್ ರೆಸಿಪೀಸ್ ಎಲ್ಲ ಮಾಡಿದ್ರೆ ಓ ಇಷ್ಟೊಂದು ಮಾಡಿಬಿಟ್ಟಿದ್ದಾರೆ ಅಂತ ಯೋಚನೆ ಮಾಡ್ತಾರೆ.
ಹೌದು ಹೌದು. ಮತ್ತು ಎಲ್ಲೋ ರೈಸ್ ಯಾವಾಗಲೂ ಎಲ್ಲರ ಮೇಲೂ ನೋಡಿ ಬೋರ್ ಆಗಿರುತ್ತೆ.
ಕರೆಕ್ಟು.
ಸೊ ಇದೊಂಥರ ಡಿಫ್ರೆಂಟ್ ಸರ್ವಿಂಗ್ ಬೌಲು.
ಹ್ಞೂ ಹ್ಞೂ. ಹೌದು. ಓಕೆ.
ಸ್ಟ್ರಾಂಗೇ ಇದೆ ಅನ್ಸುತ್ತೆ ಸ್ವಲ್ಪ.
ಬೇಕಾದರೆ ರೈಸ್ ಅವರು ಆ್ಯಡ್ ಮಾಡ್ಕೋಬೋದಲ್ಲ.
ಬೇಕಾದರೆ ರೈಸ್ನ ಆ್ಯಡ್ ಮಾಡ್ಕೋಬೋದು.
ನೀವು ಸ್ವಲ್ಪ ಖಾರ ಖಾರನ ತಿನ್ನೋದು?
ಸೊ ಮೀಡಿಯಮ್, ತುಂಬ ಖಾರ ತಿನ್ನಲ್ಲ,
ಮೀಡಿಯಮ್ ಖಾರ. ಹ್ಞೂ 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 ಓಕೆ. ಇನ್ನೇನು ಮತ್ತೇನು ಹಾಕ್ಕೊಳ್ಳೋದಿಲ್ಲ, ಹಾಗೆ ತಿನ್ನುವಂಥದ್ದು.
ಹಾಕ್ಕೊಳ್ಳೋದು.
ಅದಕ್ಕೇನಾದರೂ ಮೊಸರು ರಾಯ್ತ ಏನಾದರೂ ಹಾಕ್ಕೊತೀರಾ? ಇಲ್ಲ.
ಇಲ್ಲ ಇಲ್ಲ, ಇದಕ್ಕೇನು ಬೇಡ, ಹಾಗೆ ಚೆನ್ನಾಗಿರುತ್ತೆ ಇದು.
ಹ್ಞೂ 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 Okay okay. So ಕೊತ್ತಂಬರಿ ಸೊಪ್ಪಿನ ಪರಿಮಳನೇ ಇರುತ್ತೆ, ಅದು ಒಂದು ಸ್ವಲ್ಪ ಬೇಕಾದರೆ ನೀವು ಹೇಳ್ದಂಗೆ ಹಾಕ್ಕೊಂಬಿಟ್ಟು ತಿನ್ನುವಂಥದ್ದು.
ಪರಿಮಳನೇ ಇರುತ್ತೆ. ಹಾಕ್ಕೋಬೋದು.
ಓಕೆ ಓಕೆ.
ಟೇಸ್ಟ್ ಮಾಡಿ ನೋಡಿ ಹೇಳಿ ಹೇಗಿದೆ ಅಂತ.
ಕೊತ್ತಂಬರಿ ಸೊಪ್ಪಿನ ರೈಸು ಎಲ್ಲ ಚಿತ್ರಾನ್ನ ಅದು ಇದು ಎಲ್ಲ ತಿಂದು ಸ್ವಲ್ಪ ನಾಲಿಗೆಗೆ ಬೇರೆ ರುಚಿ ಬೇಕು ಅಂತ ಅನ್ನಿಸುವಾಗ ಈ ಥರದ್ದೆಲ್ಲ ಮಾಡಿಕೊಂಡು ತಿನ್ನುವಂಥದ್ದು.
ಈ ಥರ ಮಾಡಿ
ನೀವು ಹೇಳಿದಾಗೆ ತುಂಬ ಕಲರ್ಫುಲ್ ಆಗಿದೆ. ಗ್ರೀನ್ ರೈಸ್ ಅಂತ ಹೇಳಿದ್ರೆ ಸ್ವಲ್ಪ ಲೇಟೆಸ್ಟ್ ಈಗಿನವ್ರಿಗೆಲ್ಲ ಅಂಥದ್ದೆಲ್ಲ ಹೇಳಿದ್ರೆ ಖುಷಿ ಆಗಿಬಿಡುತ್ತೆ, ಅಯ್ಯೋ ಗ್ರೀನ್ ರೈಸ್ ಮಾಡಿದ್ದಾರೆ ಅಂತ ಹೇಳಿ. ಹ್ಞೂ ಹೌದು, ಕೊಡ್ಕೋಬಹುದು.
ಕೇಳ್ತಾರೆ ಹೇಗೆ ಇದು ಗ್ರೀನ್ ರೈಸ್, ಗ್ರೀನ್ ರೈಸೇ ಹೆಸರು ಕೊಟ್ಕೋಬೋದು.
ಹೌದೌದು, ಏನೇನು ನಾಮಕರಣ ನಮ್ಮ ಹತ್ರನೇ ಇರುತ್ತೆ ಮಾಡ್ಕೊಳ್ಳೋದು.
ಅದೇ
ಕಡಲೆ ಬೀಜ ಎಲ್ಲ ಹಾಕಿದ್ದೀರಾ, ಚೆನ್ನಾಗಿ ಹುರಿದ್ಕೊಂಡಿದ್ದೀರಾ. ಓಕೆ, ತುಂಬ ಚೆನ್ನಾಗಿದೆ, ತುಂಬ ರುಚಿಯಾಗಿದೆ. ನೀವು ಹೇಳ್ದಾಗೆ ಪರ್ಫೆಕ್ಟ್ ಆಗಿದೆ.
ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಬಂದು
ಯಾವುದು ಜಾಸ್ತಿ ಯಾವುದು ಕಡಿಮೆ ಏನೂ ಇಲ್ಲ. ನೀವು ಹೇಳ್ದಂಗೆ ಮಕ್ಕಳು ಎಲ್ಲ ಕೊತ್ತಂಬರಿ ಸೊಪ್ಪು ಎತ್ತಿಡ್ತಾರೆ, ಅದು ತೆಗ್ದೆ ಅಯ್ಯೋ ಇದೇನಿದು, ಮಕ್ಕಳು ಚಿಕ್ಕ ಚಿಕ್ಕವರು ಇದೇನು ಕಸ ಎಲ್ಲ ಹಾಕ್ಬಿಟ್ಟಿದೆ ಅನ್ನೋಂಗೆ. ಆದರೆ ಇದು ತುಂಬ ರುಚಿಯಾಗಿದೆ, ಕಲರ್ಫುಲ್ ಆಗಿದೆ. ಊಟ ಥರನೇ ಮಾಡ್ಕೊಂಡು ತಿನ್ಬೋದು.
ಮಾಡ್ಕೋಬೋದು.
ನೀವು ಮಧ್ಯಾಹ್ನ ಮಾಡ್ಬೋದು, ಯಾವಾಗ ಬೇಕಾದರೂ ಚಟ್ನಿ ಮಾಡಿಕೊಂಡ್ರೆ ಅಷ್ಟೊಂದು ರುಚಿಯಾಗಿದೆ.
ಸ್ನ್ಯಾಕ್ಸಿಗೆ ಬೇಕಾದರೂ ಮಾಡ್ಕೋಬೋದು, ಟಿಫನ್.
ತುಂಬ ಚೆನ್ನಾಗಿ ಮಾಡಿದ್ದೀರಾ. ಮತ್ತು ಈಗ ಕೊತ್ತಂಬರಿ ಸೊಪ್ಪಿನ ರೈಸ್ ಆಯಿತು. ಸೊ ಈಗ ಖಾರ ತಿಂದು ಒಂದು ಸ್ವೀಟ್ ಮಾಡೋಣ ಅಂತ ಇದ್ದೀರಾ ಅಲ್ವಾ? ಓಕೆ. ಸೊ ವೀಕ್ಷಕರೇ, ಅನ್ಸೂಯ ಅವರು ಕೊತ್ತಂಬರಿ ಸೊಪ್ಪಿನ ರೈಸ್ ಮಾಡಿದ್ರು, ಈಗ ಅವ್ರಿಗೊಂದು ಸ್ವೀಟ್ ಮಾಡ್ತಾರೆ. ಹೇಗೇನು ಮಾಡ್ತಾರೆ ಅನ್ನೋದನ್ನ ನೋಡೋಣ. ಅನ್ಸೂಯ ಅವರೇ, ಕ್ಯಾರೆಟ್ ಪಾಯಸ ಒಂದು ಸ್ವೀಟ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಕ್ಯಾರೆಟು, ಸಕ್ಕರೆ, ಹಾಲು, ದ್ರಾಕ್ಷಿ ಗೋಡಂಬಿ, ತುಪ್ಪ, ಏಲಕ್ಕಿ ಪೌಡ್ರ್.
ಹ್ಞೂ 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 ಓಕೆ, ತುಂಬ ಕಡಿಮೆ ಸಾಮಗ್ರಿಗಳು. ಮತ್ತು ಇದು ಕ್ಯಾರೆಟನ್ನು ಏನು ಮಾಡಿದ್ದೀರಾ? ಇದು ಬರೀ ತುರಿದಿದ್ದೀರಾ,
ಕ್ಯಾರೆಟ್ ತುರ್ಕೊಂಡು ಬಾಯ್ಲ್ ಮಾಡ್ಕೊಂಡ್ಬಂದಿದ್ದೀನಿ, ಬೇಯಿಸ್ಬಿಟ್ಟಿದ್ದೀನಿ ಆಲ್ರೆಡಿ.
ಬೇಯಿಸ್ಬಿಟ್ಟಿದ್ದೀರಾ ಆಲ್ರೆಡಿ? ಹೇಗೆ ಬೇಯಿಸಿದ್ದು? ಕುಕ್ಕರಲ್ಲಿ ಹಾಕ್ಕೊಂಡಿದ್ದೀರಾ ಅಥವಾ ಹೀಗೆ
ಇಲ್ಲ ಇಲ್ಲ, ಒಂದು ಪಾತ್ರೆನಲ್ಲಿ ಸ್ವಲ್ಪ ನೀರು ಹಾಕಿಟ್ರೆ ಒಂದು ಟೂ ಮಿನಿಟ್ಸಲ್ಲಿ ಬೆಂದೋಗ್ಬಿಡುತ್ತೆ.
ಬೆಂದೋಗ್ಬಿಡುತ್ತೆ? ಹ್ಞೂ ಹ್ಞೂ ಕ್ಯಾರೆಟನ್ನು ನಾವೀಗ ಕ್ಯಾರೆಟ್ ಇದು ಹಲ್ವಾ ಅಂತೂ ವೆರಿ ಕಾಮನ್, ಎಲ್ಲ ಕಡೆ ಮಾಡ್ತಾರೆ.
ಕಾಮನ್.
ಇದು ಪಾಯಸ ಕಡಿಮೆನೇನೆ.
ಪಾಯಸ ಕಮ್ಮಿ ಕಮ್ಮಿ.
ಪಾಯಸ ಅಂದ ತಕ್ಷಣ ನಮಗೆ ಯೋಚನೆಗೆ ಬರೋದು ಶಾವಿಗೆ ಪಾಯಸ, ಆಮೇಲೆ ಬೇರೆ ಬೇರೆ ಸಬ್ಬಕ್ಕಿ ಪಾಯಸ, ಕಡಲೆಬೇಳೆದು, ಹೆಸರುಬೇಳೆ ಅಂಥದ್ದೆಲ್ಲ ಮಾಡ್ತಾ ಇರ್ತಾರೆ.
ಹೌದು, ಸಬ್ಬಕ್ಕಿ ಪಾಯಸ. ಹೌದು,
ಇದೊಂದು ಯೂನಿಕ್ ಆಗಿ ಮಾಡ್ತಾ ಇದ್ದೀರಾ.
ಮತ್ತು ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಅದು. ಮತ್ತು ಸತ್ಯವರೇ, ಇದ್ರಲ್ಲಿ ಸ್ಪೆಷಲ್ ಏನಂದರೆ ಕ್ಯಾರೆಟ್ ಕೊಟ್ಟರೆ ತಿನ್ನಲ್ಲ, ಬಟ್ ಸ್ಕಿನ್ಗೆಲ್ಲ ತುಂಬ ಒಳ್ಳೇದು ಕ್ಯಾರೆಟು.
ಹ್ಞೂ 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 ಕರೆಕ್ಟು. ಹ್ಞೂ ಹ್ಞೂ ಹ್ಞೂ
ಅದು skin
beauty ಇವಾಗೆಲ್ಲ ಎಲ್ಲ beauty Conscious ಅವ್ರು ಇರೋರಿಗೆ ಕ್ಯಾರೆಟ್ ಕೇಳಿದ್ದೀನಿ
beauty beauty conscious. So beauty ಪಾರ್ಲರ್ಗೆ ಹೋಗ್ಬಾರ್ದು ಅಂದರೆ ಈ ಥರ ಒಳ್ಳೊಳ್ಳೆ ಐಟಮ್ ತಿನ್ ತರಕಾರಿಗಳಲ್ಲೇ ತಿನ್ಕೊಂಡು.
ಮಾಡ್ಕೊಂಡು ತಿನ್ನಿ ಅಂತ. ಹ್ಞೂ ಹ್ಞೂ ಸರಿ ಸರಿ. ನಿಮ್ಮನ್ನು ನೋಡಿದ್ರೆ ಹಾಗೆ ಅನ್ನಿಸ್ತಾ ಇದೆ, ಬ್ಯೂಟಿ ಬಗ್ಗೆ ತುಂಬ ಕಾನ್ಷಿಯಸ್ ಇದ್ದೀರಾ, ಅದಕ್ಕೆ ಮಾಡ್ತಾ ಇದ್ದೀರಾ ಅಂತ.
ನಾನು ತುಂಬ ಕ್ಯಾರೆಟ್ ಯೂಸ್ ಮಾಡ್ತೀನಿ ಮನೇಲಿ.
ಹೌದಾ? ಆಮೇಲೆ ಕಣ್ಣಿಗೆ ಸಹ ತುಂಬ ಒಳ್ಳೇದು ಅಂತಾರೆ.
ಕ್ಯಾರೆಟ್ ಜ್ಯೂಸು ಕಣ್ಣಿಗೂ ಒಳ್ಳೇದು, ಸ್ಕಿನ್ಗೂ ಒಳ್ಳೇದು, ಮತ್ತು ಮಕ್ಳಿಗೂ ತುಂಬ ಇಷ್ಟ.
ಹ್ಞೂ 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 ಹ್ಞೂ
ಈ ಥರ ಮಾಡಿಕೊಟ್ರೆ ಎಲ್ಲರೂ ತಗೊಳ್ತಾರೆ, ಹಾಗೆ ತಿನ್ನಿದ್ರೆ ತಗೊಳ್ಳಲ್ಲ.
ಕರೆಕ್ಟ್. ಹೌದು, ಅದು ನೀವು ಹಾಲು ಕೂಡ ಹಾಕ್ತಾ ಇದ್ದೀರಾ.
ಹೌದು, ಕುಡಿಯೋದೇ ಇಲ್ಲ,
ಹಾಲಂತೂ ಮಕ್ಕಳು ಕುಡಿಯೋದೇ ಇಲ್ಲ. ಸೊ ಈ ಥರ ಮಾಡಿ ನೋಡಿ, ಅಮ್ಮಂದ್ರು ಏನೇನೋ ಕಲಿತಾರೆ, ಏನೇನೋ ಹೇಳ್ತೀರಲ್ಲ, ಅನಿವಾರ್ಯತೆ ಆಗಿ ಇಂಥದೆಲ್ಲ ಎಕ್ಸ್ಪರ್ಟ್ ಆಗಿಬಿಡ್ತಾರೆ.
ಎಲ್ಲ ಮನೆಯಲ್ಲೇ ಇರುತ್ತೆ, ಮಾಡ್ಕೊಳಕ್ ಸೋಮಾರಿತನ ಅಷ್ಟೇ.
ಹ್ಞೂ ಹ್ಞೂ ಹೌದು. ಆದರೆ ಇತ್ತೀಚೆಗೆ ಮಾಡ್ತಾರೆ, ನಾನು ನೋಡಿರುವಾಗ ಎಸ್ಪೆಷಲಿ ಮಕ್ಕಳಿಗೋಸ್ಕರ ಆದರೂ ಕಲಿತೇ ಬಿಡ್ಬೇಕಂದ್ರೆ ಅನಿವಾರ್ಯತೆ, ತಿನ್ನಲೇಬೇಕು. ಹ್ಞೂ ನಾವು ಶುರು ಮಾಡೋಣ ಅಲ್ಲ.
ಶುರು ಮಾಡೋಣ.
ಸೊ ಏನು ಬೇಕೀಗ?
ನಂಗೆ ಮೊದಲಿಗೆ ಪಾತ್ರೆ ಕೊಡಿ, ಒಂದು ಹಾಲು ಕಾಯಕ್ಕಿಡ್ತೀನಿ.
ಓಕೆ ಓಕೆ, ಒಲೆ ಆನ್ ಮಾಡ್ಕೊಂಬಿಡಿ.
ಹಾಲು
ಓಕೆ, ಈಗ ಒಂದು ಕಪ್ ತೊಗೊಂಡಿದ್ದೀರಾ. ಸೊ ಅದೇ ಈಕ್ವಲ್ ಅಂದರೆ ಇದು ಸೇಮ್ ರೇಷಿಯೋ, ಕ್ಯಾರೆಟ್ ಎಷ್ಟು ತೊಗೊಳ್ತೀವೋ ಅಷ್ಟು ಹಾಲ.
ಹಾಂ ಕ್ಯಾರೆಟ್ ಅಷ್ಟು ಹಾಲು,
ಓಕೆ, ಈಗ ಹಸಿ ಹಾಲು ತೊಗೊಂಡಿದ್ದೀರಾ?
ಹಸಿ ಹಾಲು ತೊಗೊಂಡಿದ್ದೀನಿ. ಅದು ಸ್ವಲ್ಪ ಕುದಿಬೇಕು, ಅದಕ್ಕೆ ಸಕ್ಕರೆ ಆ್ಯಡ್ ಮಾಡಿ ಬಿಡೋಣ.
ಹ್ಞೂ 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 ಸೊ ಇದು ಸಹ ಸೇಮ್, ಒಂದು ಸ್ವಲ್ಪ ಕಡಿಮೆ ಕಡಿಮೆ ತೊಗೊಳ್ಬೇಕಾ?
ಸೇಮ್ ಸೇಮ್ ಇಲ್ಲ ಸೇಮ್ ಇಲ್ಲ ಕಮ್ಮಿ. ಕ್ಯಾರೆಟು ಸಿಹಿ ಇರುತ್ತಲ್ವ, ಸೊ ಹಾಗಾಗಿ ಕಡಿಮೆ ತೊಗೊಳ್ಳೋಣ.
ಹೌದು ಹೌದು. ಹ್ಞೂ ಹ್ಞೂ ಮತ್ತು ಇವಾಗೆಲ್ಲ ಸಿಹಿ ಕಡಿಮೆ ತಿನ್ನಿ, ಸಕ್ಕರೆ ಕಡಿಮೆ ತಿನ್ನಿ ಅಂತ ಬರ್ತಾನೇ ಇರುತ್ತೆ, ಡಾಕ್ಟರ್ಸ್ ಹೇಳ್ತಾ ಇರ್ತಾರೆ.
ಹೌದು,
ಸೊ
ಆ್ಯಕ್ಚುಲಿ ಬೆಲ್ಲ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು, ಬಟ್ ಇದಕ್ಕೆ ಸಕ್ಕರೆ ಮಾ ಹಾಕ್ಕೊಳ್ಳೋದು ಚೆನ್ನಾಗಿರುತ್ತೆ.
ಹ್ಞೂ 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 ಅಲ್ಲ, ಸ್ವೀಟ್ ಬೆಲ್ಲ ಒಳ್ಳೆಯದು.
ಕೆಲವುದಕ್ಕೆಲ್ಲ ಬೆಲ್ಲನೇ ಚೆನ್ನಾಗಿರುತ್ತೆ.
ಮತ್ತು ಸಿಹಿ ಅಪರೂಪಕ್ಕೆ ಒಂದ್ಸತಿ ಮಾಡಿದರೆ ಪರವಾಗಿಲ್ಲ ಬಿಡಿ, ಒನ್ಸ್ ಇನ್ ಎ ವೈಲ್ ದಿನ ಏನು ಸ್ವೀಟ್ ಮಾಡ್ಕೊಂಡು ತಿಂತೀವ ನಾವು? ಇಲ್ಲ.
ಕೆಲವ್ರಿಗೆ ಇಷ್ಟ ಆಗುತ್ತೆ. ಈಗ ನನ್ನ ಮಗ ಸಪೋಸ್ ಅವ್ನಿಗೆ ತುಂಬ ಇಷ್ಟ ಸ್ವೀಟ್ಸ್ ಅಂದರೆ, ಹೆಸರುಬೇಳೆ ಪಾಯಸ, ಕ್ಯಾರೆಟ್ ಪಾಯಸ ಅದೆಲ್ಲ ರೆಗ್ಯುಲರ್ ಇಲ್ಲ, ಒಂದು ಮಂತಲ್ಲಿ ಒಂದು ತ್ರೀ ಫೋರ್ ಟೈಮ್ಸ್ ಕೇಳಿ ಕೊಟ್ಟರೆ ಖುಷಿ, ನಾನು ಮಾಡ್ಕೊಡ್ಬೇಕಷ್ಟೆ.
ಹ್ಞೂ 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 ರೆಗ್ಯುಲರಾಗಿ ಮಾಡ್ತಾ ಇರ್ತೀರಾ? ಓ, ಅಷ್ಟೊಂದು ಮಾಡ್ತೀರಾ? ಹೌದಾ? Okay okay. ಕೆಲವ್ರಿಗೆ ಸ್ವೀಟ್ ಇತ್ತೀಚೆಗೆ ಕೇಳಿದ್ದೀನಿ ನಾನು, ಸ್ವೀಟ್ ಅಂದರೆ ಬೇಡವೇ ಬೇಡ, ಮಕ್ಳಿಗೆ ಬೇಡ ಅಂತೆಲ್ಲ ಹೇಳ್ತಾರೆ. ಇದು ಸ್ವೀಟ್ ಮಾಡ್ತಾ ಇದ್ದೀರಾ, ಅದೊಂಥರ ಖುಷಿನೇ ಅದು. ಅದರಿಂದ ಅಟ್ಲೀಸ್ಟ್ ಬೇಳೆ ಕಾಳುಗಳೆಲ್ಲ ಹೋಗುತ್ತಲ್ಲ.
ಹೌದು ಹೌದು.
ಓಕೆ, ಇನ್ನೇನು ಮಾಡ್ಕೊಳ್ಳೋಣ?
ಸೊ ಇದು ಕುದೀತಾ ಇದೆ, ನಾವು ಅಷ್ಟರಲ್ಲಿ ಕ್ಯಾರೆಟ್ನ ಮಿಕ್ಸಿ ಮಾಡ್ಕೊಳ್ಳೋಣ.
ಹ್ಞೂ ಓಕೆ, ಕುದ್ದು ಆಫ್ ಮಾಡಿದ್ರಾ? ಸಿಮ್ ಮಾಡ್ಕೊಂಡ್ರಾ? ಸಿಮ್ಮಲ್ಲೇ ಇರಲಿನಾ, ಕುದೀತಾ ಇರಲಿನಾ?
ಸಿಮ್ಮಲ್ಲಿರಲಿ
ಓಕೆ, ಈಗ ಕ್ಯಾರೆಟ್ ಹಾಕ್ಕೊಳ್ತೀರಾ?
ಕ್ಯಾರೆಟ್ ಹಾಕೋ.
ಓಕೆ, ಇದು ಆಲ್ರೆಡಿ ಬೇಯಿಸ್ಬಿಟ್ಟಿದ್ದೀರಾ?
ಸೊ ಕ್ಯಾರೆಟ್ ಬೇಯಿಸಿರೋದ್ರಿಂದ ಒಂದು ಸುತ್ತು ಅನ್ಸಿದ್ರೆ ಸಾಕು, ಬೇಗ ಆಗೋಗುತ್ತೆ.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಓಕೆ.
ತುಂಬ ಈಸಿ ರೆಸಿಪಿ ಇದು.
ನೀವು ಹೇಳಿದ್ರಿ ತುಂಬ ಕ್ವಿಕ್ಕಾಗಿ ಆಗತ್ತೆ ಅಂತ.
ಆಗುತ್ತೆ.
ಫುಲ್ಲು ಸಾಫ್ಟ್ ಪೇಸ್ಟ್ ಥರ ಆಗಬೇಕಾ?
ಇಲ್ಲ ಸಾಕು, ಹಂಗಿರಲಿ ಸರ್. ಹಾಂ, ಇಷ್ಟಿರಲಿ ನಮಗಿದು ಬೇಕು ಸ್ವಲ್ಪ.
ಇಷ್ಟಿರಲಿನಾ? ಓಕೆ, ಸೌಟ್ ಕೊಡಲಾ?
ಸೊ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಹಾಲು ಕುದೀತಾ ಇದೆ.
ಹಾಂ, ಓಕೆ ಓಕೆ. ಹಾಲು ಸ್ವಲ್ಪ ಸಿಮ್ ಮಾಡ್ತೀರಾ, ಆಫ್ ಮಾಡ್ತೀರಾ?
ಮಾಡಿದ್ದೀನಿ, ಸಿಮ್ ಮಾಡಿದ್ದೀನಿ, ಏನು ಪರವಾಗಿಲ್ಲ.
ಏನು ಉಕ್ ಉಕ್ಕೋದಿಲ್ಲ ಅಲ್ಲ?
ಇಲ್ಲ ಇಲ್ಲ ಇಲ್ಲ,
ಅದು ಚೆನ್ನಾಗಿ ಹಾಲು ಜೊತೆ ಕುದಿಬೇಕಾಗತ್ತಾ?
ಕುದಿಬೇಕು ಕುದಿಬೇಕು.
Okay okay. ಈ ಥರ ಕ್ಯಾರೆಟ್ ಬದಲು ಬೇರೆ ಏನಾದರೂ ಯೂಸ್ ಮಾಡಿದ್ದೀರಾ, ಟ್ರೈ ಮಾಡಿದ್ದೀರಾ?
ಟ್ರೈ ಮಾಡಿಲ್ಲ, ಇದೊಂದು ಮಾತ್ರ ಗೊತ್ತು ಅಷ್ಟೆ.
ಹಾಂ, ಓಕೆ ಓಕೆ. ಹ್ಞೂ ಹ್ಞೂ
ಸೊ ಮಿಲ್ಕ್ ಶೇಕ್ಸ್ ಜಾಸ್ತಿ ಮಾಡ್ತಾ ಇರ್ತೀನಿ ನಾನು ಫ್ರೂಟ್ಸಿಂದ, ಬನಾನಾಯಿಂದ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಮಗನಿಗೆ ತುಂಬ ಇಷ್ಟ ಅದೆಲ್ಲ, ಹಾಗೆ ತಿನ್ನಲ್ವಲ್ಲ, ಹಾಗಾಗಿ ಮಿಲ್ಕ್ ಶೇಕ್ ಮಾಡಿಕೊಟ್ಬಿಡೋದು.
ಓಕೆ ಓಕೆ. ಹ್ಞೂ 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 ಸೊ ಓಕೆ, ಕ್ಯಾರೆಟ್ ಹಾಕಿದ್ದೀರಾ, ಅದು ಸ್ವಲ್ಪ ಬಾಯ್ಲ್ ಆಗಬೇಕಲ್ವಾ? ಅದು ಒಂದು ಸ್ವಲ್ಪ ಕುದಿಬೇಕು.
ಬಾಯ್ಲ್ ಆಗಿ
ಓಕೆ, ಈಗ ಏನು ಮಾಡ್ಕೊಳ್ಳೋಣ, ಅದನ್ನು ಕುದಿಲಿಕ್ಕೆ ಇಟ್ಟಿದ್ದೀವಿ ಅಲ್ವಾ?
ಕುದೀತಾ ಇದೆ.
ಕುದೀತಾ ಇದೆ. ಇನ್ನೇನು ಮಾಡೋದು?
ನೆಕ್ಸ್ಟ್ ಇದಕ್ಕೆ ಒಗ್ಗರಣೆ ಕೊಟ್ಬಿಡ್ಬೇಕು, ದ್ರಾಕ್ಷಿ ಗೋಡಂಬಿ.
ಅದು ಕುದ್ ಅದು ಒಂದು ಸತಿ ಆಗಿದೆ ಅನ್ನುವಾಗ ಸ್ವಲ್ಪ ಇದ್ದಾಗ ಒಗ್ಗರಣೆ ಕೊಟ್ಬಿಟ್ರೆ ಆಗಿಬಿಡುತ್ತೆ.
ಆಯಿತು.
Okay okay. So ನೀವು ಅವಾಗ ಹೇಳ್ತಾ ಇದ್ರಿ ನನಗೆ ಹೊಸ ರುಚಿಯೆಲ್ಲ ಟ್ರೈ ಮಾಡೋದು ಅಂದರೆ ಇಷ್ಟ ಅಂತ. ಹೇಗೆ, ಎಲ್ಲಿ ಕಲಿತ್ರಿ, ಅಂದರೆ ಕಲಿತೀರಾ?
ನಾನು ಟಿ ವಿಲಿ ನೋಡ್ತಾ ಇರ್ತೀನಿ ಯೂಶಲಿ, ಬುಕ್ಕಲ್ಲಿ ಓದ್ತಾ ಇರ್ತೀನಿ, ಫ್ರೆಂಡ್ಸ್ ಹತ್ರ ಕೇಳ್ತಾ ಇರ್ತೀನಿ.
ಹೌದಾ? ಹಾಂ ಹಾಂ, ಓಕೆ ಓಕೆ.
ಸೊ ಕೇಳಿ ಮಾಡೋದು ಅಭ್ಯಾಸ.
ಎಲ್ಲೆಲ್ಲಿ ಅವಕಾಶ ಇದೆಯೋ ಅದನ್ನೆಲ್ಲ ತಗೊಳ್ಳೋದು, ಹೊಸ ಟ್ರೈ ಮಾಡೋದು, ಟ್ರೈ.
ಇದೆಯೋ ತಗೊಳ್ಳೋದು ತಗೊಳ್ಳೋದು ಹೊಸದು ಮತ್ತು ಈಸಿ ಇರೋವಂಥದ್ದು ತಗೊಂಡು ಮಾಡೋದು
ಹಾಂ ಹಾಂ, ಓಕೆ. ಮತ್ತು ಕ್ವಿಕ್ಕಾಗಿ ನೀವು ಹೇಳಿದಾಗ ಈಸಿ ಪ್ಲಸ್ ಬೇಗ, ಸಮಯ ಕಡಿಮೆ ಇರುವಂಥದ್ದು.
ಬೇಗ ಸಮಯ
ಖಾನಾವಳಿಯೆಲ್ಲ ನೋಡ್ತೀರಾ?
ನೋಡ್ತೀವಿ. ತುಂಬ ಚೆನ್ನಾಗಿ ಬರ್ತಾ ಇದೆ, ಭಾಳ ಖುಷಿಯಾಗಿದೆ BASAVA TV.
ಹೌದಾ? ಹ್ಞೂ ಹ್ಞೂ ಹ್ಞೂ
ಸೊ ಎಲ್ಲ ಶರಣರದ ಪ್ರವಚನ, ಪೂಜೆ ಪ್ರತಿಯೊಂದು ತೋರಿಸ್ತಾ ಇದ್ದಾರೆ, ವಚನ ಗಾಯನ ಎಲ್ಲ. ಸೊ ಅಡುಗೆ ಕಾರ್ಯಕ್ರಮ ಒಂದೂವರೆಗೆ ಬರ್ತೇವೆ, ಮಿಸ್ ಮಾಡ್ದಂಗೆ ನೋಡ್ತೀವಿ.
ಹ್ಞೂ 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 ನೋಡ್ತೀವಿ. Okay okay.
So ನನಗೂ ಇಲ್ಲಿ ಅವಕಾಶ ಸಿಕ್ಕಿದೆ. ಸೊ ನಾನು ಬಂದು ಮಾಡಿ, ಮತ್ತೆ ಇದು ಸೆಕೆಂಡ್ ಟೈಮ್ ಬಂದಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ನನ್ನ ಫ್ರೆಂಡ್ಸ್ಗೆಲ್ಲ ತುಂಬ ಜನಕ್ಕೆ ಹೋಗಿ ನೋಡಿ ಒಂದ್ಸಲ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅಂತ.
ಹೌದಾ?
ಸ್ವಲ್ಪ ಜನ ಹೆದರ್ತಾರೆ, ಸ್ವಲ್ಪ ಜನ ಬಂದು ಮಾಡಿ ಖುಷಿ ಆಯ್ತು ರೀ, ಮತ್ತೊಂದ್ಸಲ ಹೋಗ್ತೀವಿ ಅಂತಾರೆ.
ಹ್ಞೂ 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 ಹಾಂ ಹಾಂ ಹಾಂ.
ಸೊ ಅದು ಖುಷಿ ಕೊಟ್ಟಿದೆ ನನಗೆ.
ಹೌದು, ನಮಗೆ ಗೊತ್ತಿರೋದನ್ನ ಬೇರೆಯವರೊಟ್ಟಿಗೆ ನಾವೇನಾದ್ರು ಅನುಭವ ಹಂಚ್ಕೋಬೇಕು.
ಬೇರೆ
ನಮ್ಗೆ ಈ ಥರ ಗೊತ್ತು, ಟೆಕ್ನಿಕ್ ಗೊತ್ತು ಅನ್ನೋದ, ಅದೇ ಒಂಥರ ಖುಷಿನೇ.
ಹೌದು ಹೌದು.
ಅದು ನಿಮ್ಮನ್ನು ನೋಡ್ಬಿಟ್ಟು ಒಂದು ಎಷ್ಟೋ ಸಾವಿರಾರು ಜನ ನೋಡ್ತಾ ಇರ್ತಾರೆ, ಅವರು ಕಲಿತಾರೆ.
ಮತ್ತು ಧೈರ್ಯ ಬರುತ್ತೆ ಕೂಡ ಇಲ್ಲಿ ಅಂದ್ಬಿಟ್ಟು ಹೇಳಿ ಕಳಿಸ್ತಾ ಇದ್ದೀನಿ ನಾನು.
ಹ್ಞೂ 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 ಓಕೆ ಓಕೆ, ಸರಿ ಸರಿ. ಈಗ ಬೇರೆ ಕಾರ್ಯಕ್ರಮನೆಲ್ಲ ನೋಡ್ತೀರಾ?
ಎಲ್ಲ ನೋಡ್ತೀನಿ,
ಬ- ಬಸವ ಟಿ ವಿಯಲ್ಲಿ ಬರುವಂಥ ಎಲ್ಲ ಕಾರ್ಯಕ್ರಮ.
ನೋಡ್ತಾ ಇದ್ದೀನಿ ನೋಡ್ತಾ
ನೀವು ಆಲ್ರೆಡಿ ಹೇಳಿದ್ದೀರಾ ನಿಮಗೆ ಯೋಗ ಮತ್ತು ವಚನಗಳ ಬಗ್ಗೆ ತುಂಬ ಆಸಕ್ತಿ ಇದೆ ಅಂತ.
ಇದೆ ಇದೆ
ಅಂಥವ್ರಿಗೆ ಇದು ಹೇಳಿ ಮಾಡಿಸಿದ್ದು, ಮತ್ತು ಕೆಲವ್ರಿಗೆ ಗೊತ್ತೇ ಇರಲ್ಲ, ಅಂಥವ್ರಿಗೂ ಕೂಡ ಇದನ್ನು ನೋಡಬೇಕು ಅಲ್ವಾ?
ಗೊತ್ತು. ನಾವು ವಚನ ನೃತ್ಯ ಕೂಡ ಮಾಡಿದ್ವಿ. ಸೊ ಅದನ್ನು ಇದು ಚಾನಲ್ಗೆ ಮಾಡಬೇಕು ಒಂದ್ಸಲ ಅಂತ ಆಸೆ ಇದೆ, ನೋಡೋಣ ಎಷ್ಟು ಮಟ್ಟಿಗೆ.
ಹಾಂ ಹಾಂ ಹಾಂ. ಏನು ನಿಮ್ದೇನಾದರೂ ಸಂಘ ಸಂಸ್ಥೆಯಲ್ಲೆಲ್ಲ ಇದ್ದೀರಾ ನೀವು?
ಹಾಂ, ಸಂಘ ಇದೆ, ಶರಣರ ಸಂಘ ಇದೆ. ಸೊ ಅದರಲ್ಲಿ ವಚನ ಗಾಯನ, ಡ್ರಾಮಾಗಳು ಮತ್ತು ಇದು ನೃತ್ಯ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಈಗ ಹೆಣ್ಮಕ್ಳಿಗೆ, ಹೌಸ್ ವೈಫ್ಗಳಿಗೆ ಏನು ಅವಕಾಶಗಳಿರಲ್ಲ, ಆಸೆ ಒಳಗಡೆ ಆಸೆ ಇದ್ರೂ ಕೂಡ ವೇದಿಕೆ ಸಿಕ್ಕಿರಲ್ಲ, ಅವಕಾಶಗಳಿರಲ್ಲ.
ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ ಹೌದು.
ಸೊ ಹಂಗಾಗಿ ನಮ್ಮ ಇದರಲ್ಲಿ ಒಂದು ಅವಕಾಶ ಮಾಡೋಣ ಅಂತ ನಾವೆಲ್ಲ ಸೇರಿ ಒಂದು ಒಂದು ತರ್ಟೀನ್ ಮೆಂಬರ್ಸ್ ಒಂದು ನೃತ್ಯ ಮಾಡಿದ್ದೀವಿ, ತಂದೆ ನೀನು ತಾಯಿ ನೀನು ವಚನಕ್ಕೆ.
ಹ್ಞೂ ಹ್ಞೂ ಹೌದಾ?
ಹ್ಞೂ ಒಂದು ವೇದಿಕೆನಲ್ಲೇ ಮಾಡಿದ್ವಿ.
ಓಕೆ ಓಕೆ. ಹ್ಞೂ ಹಾಂ ಹಾಂ ಹೌದಾ?
ಅದನ್ನು ಚಾನಲ್ ಕೊಡಬೇಕು ಅಂತ ಆಸೆ ಇದೆ, ನೆಕ್ಸ್ಟ್ ಅದು ಮಾಡೋಣ ಅಂತ
ಮಾಡಿ ಮಾಡಿ, ನಾವು ಸಹ ಕಾಯ್ತಾ ಇರ್ತೀವಿ. ಖಾನಾವಳಿಗೆ ಬಂದಿದ್ದೀರಾ, ಇನ್ನು ನಿಮ್ಮ ನೃತ್ಯನೂ ನೋಡುವ ಭಾಗ್ಯ ಇರಲಿ ನಮಗೆ. ಓಕೆ, ಸೊ ಈಗ ಹೇಳಿದ ಹಾಗೆ ನೀವು ವಚನ ಎಲ್ಲ ಹೇಳ್ತೀರಾ.
ಹೇಳ್ತೀನಿ.
ಓಕೆ, ನಮಗೋಸ್ಕರ ಒಂದು ವಚನ ಹೇಳಿಮ್ಮ.
ನಾದ ಪ್ರಿಯ ಶಿವನೆಂಬರು ನಾದ ಪ್ರಿಯ ಶಿವನಲ್ಲ, ವೇದ ಪ್ರಿಯ ಶಿವನೆಂಬರು ವೇದ ಪ್ರಿಯ ಶಿವನಲ್ಲ, ನಾದ ಪ್ರಿಯ ಶಿವನೆಂಬರು ನಾದ ಪ್ರಿಯ ಶಿವನಲ್ಲ, ವೇದ ಪ್ರಿಯ ಶಿವನೆಂಬರು ವೇದ ಪ್ರಿಯ ಶಿವನಲ್ಲ, ನಾದವ ಮಾಡಿದ ರಾವಣಗೆ ಅರೆಹಾಯುಷವಾಯಿತು, ವೇದವನೋದಿದ ಬ್ರಹ್ಮನ ಶಿರ ಹೋಯ್ತು, ವೇದವನೋದಿದ ಬ್ರಹ್ಮನ ಶಿರ ಹೋಯ್ತು, ನಾದ ಪ್ರಿಯನೂ ಅಲ್ಲ ವೇದ ಪ್ರಿಯನೂ ಅಲ್ಲ, ನಾದ ಪ್ರಿಯನೂ ಅಲ್ಲ ವೇದ ಪ್ರಿಯನೂ ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ, ನಾದ ಪ್ರಿಯ ಶಿವನೆಂಬರು ನಾದ ಪ್ರಿಯನು ಶಿವನಲ್ಲ, ವೇದ ಪ್ರಿಯ ಶಿವನೆಂಬರು ವೇದ ಪ್ರಿಯನು ಶಿವನಲ್ಲ, ನಾದ ಪ್ರಿಯನು ಶಿವನಲ್ಲ, ವೇದ ಪ್ರಿಯನು ಶಿವನಲ್ಲ.
ಬಹಳ ಮಧುರವಾಗಿ ಹೇಳಿದ್ದೀರಾ, ವಾಯ್ಸ್ ಚೆನ್ನಾಗಿದೆ ನಿಮ್ಮದು, ಹೇಳ್ತಾ ಇರ್ತೀರಾ ಅನ್ಸುತ್ತಲ್ವಾ ನೀವು ಹೇಳಿದಾಗೆ?
ನಾನು ನನ್ನ ವಾಯ್ಸ್ ಸರಿ ಇಲ್ಲ ಅಂತಾನೆ ಯೂಶಲಿ ಆಡೋದೇ
ಇಲ್ಲಪ್ಪ, ಯಾರು ಹೇಳಿದ್ದು? ತುಂಬ ಚೆನ್ನಾಗಿದೆ,
ಅನ್ಕೋತಾ ಇದ್ದೆ. ಸೊ ಎಲ್ಲ ಹೇಳಕ್ ಶುರು ಮಾಡಿದ್ರು ಫ್ರೆಂಡ್ಸ್ ಎಲ್ಲ, ಚೆನ್ನಾಗಿ ಆಡ್ತೀರಾ ಅಂತ.
ಚೆನ್ನಾಗಿ ಹೇಳ್ತೀರಾ.
ಅವಾಗಿಂದ
ಈಗ ಒಗ್ಗರಣೆ ಮಾಡ್ಕೊಳ್ಳೋಣ ಅಲ್ಲ, ಇದು ಆಲ್ಮೋಸ್ಟ್ ಆಗ್ತಾ ಬಂತಲ್ವಾ?
ಆಗಿದೆ ಇದು.
ಹ್ಞೂ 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 ಆಫ್ ಮಾಡ್ಕೊಳ್ತೀರಾ ಅಥವಾ ಇರಲಿನಾ?
ಹಾಂ, ಹಾಗೆ ಇರಲಿ, ನೆಕ್ಸ್ಟ್ ಒಗ್ಗರಣೆ.
ಹ್ಞೂ ಹ್ಞೂ ಓಕೆ, ತುಪ್ಪದಲ್ಲಿ ಒಗ್ಗರಣೆ ಮಾಡ್ಕೊಳ್ಬೇಕಲ್ಲ?
ಹೌದು,
ಹ್ಞೂ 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 ಯಾವಾಗಲೂ ಖೀರಿಗೆ ತುಪ್ಪ ಹಾಕಿದ್ರೇ ಬೇಕು.
ತುಪ್ಪ, ದ್ರಾಕ್ಷಿ, ಗೋಡಂಬಿ, ಏಲಕ್ಕಿ ಬಿದ್ದರೆ ಘಮ ಮತ್ತು ತುಪ್ಪ ಪಾಯಸ ರೆಡಿ.
ಹ್ಞೂ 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 ಕರೆಕ್ಟು. ಹ್ಞೂ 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 ಓಕೆ, ತುಪ್ಪ ಸ್ವಲ್ಪ ಜಾಸ್ತಿ ಆದರೂ ಏನು ತೊಂದರೆ ಇಲ್ಲ.
ಏನು ತೊಂದರೆ ಇಲ್ಲ, ತುಪ್ಪ ತಿಂದವ್ರಿಗೆ ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ ಒಂದೆರಡು ಕೆ ಜಿ ಜಾಸ್ತಿ ಆಗಿಬಿಡ್ತಾರೆ ಅಂತ ಹೆದರ್ತಾರೆ ಎಲ್ಲರೂ.
ಇಲ್ಲ ಆ್ಯಕ್ಚುಲಿ ಸತ್ಯವರ ತುಪ್ಪ ಏನು ಹೇಳ್ತಾರೆ ಹೇಳ್ತಾರೆ ಅಂದರೆ ಟಿಪ್ಸ್ ಬಗ್ಗೆ ನಾನು ಕೇಳಿರೋದು, ನಾವೆಲ್ಲ ತುಪ್ಪ ತಿಂದರೆ ಕೊಲೆಸ್ಟ್ರಾಲ್ ಕೊಬ್ಬು ಅಂದ್ಕೊಂಡಿದ್ವಿ.
ಹ್ಞೂ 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 ಹೌದು.
ಆಯಲ್ಲು ಬೇಕ್ರಿ ಐಟಮ್ ತೊಗೊಂಡ್ರೆ ಕೊಲೆಸ್ಟ್ರಾಲ್ ಕೊಬ್ಬು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಅದು ಆ್ಯಕ್ಚುಲಿ ಕೊಬ್ಬಲ್ಲಂತೆ.
ಓಕೆ.
ಒಂದು ತರ್ಟಿ ಇಯರ್ಸ್ ಆದರೆ ಮಂಡಿ ನೋವೆಲ್ಲ ಬರುತ್ತಲ್ಲ, ಅದಕ್ಕೆ ಆ್ಯಕ್ಚುಲಿ ತುಂಬ ಒಳ್ಳೆಯದು.
ಹ್ಞೂ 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 ಹೌದು.
ದಿನಕ್ಕೆ ತ್ರೀ ಟೈಮ್ಸ್ ತುಪ್ಪ ತಗೋಬೇಕು ಅಂತ ಹೇಳ್ತಾರೆ, ಒಂದೊಂದು ಸ್ಪೂನ್. ನಾನು ಹಾಗಾಗಿ ಇವ ತ್ರೀ ಸ್ಪೂನು ತ್ರೀ ಟೈಮ್ ಊಟದಲ್ಲಿ ಬಳಸಿ ಅಂತ ಹೇಳಿದ್ದಾರೆ.
Okay okay three three spoons. ಹ್ಞೂ ಹ್ಞೂ ಹಾಂ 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 ಓಕೆ.
ನಾನು ಹಾಗಾಗಿ ಮತ್ತೆ ಇವಾಗ ಶುರು ಮಾಡಿಕೊಂಡೆ. ತಿಂತಾ ಇರಲಿಲ್ಲ ನಾನು ತುಪ್ಪ.
ಹಾಂ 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 ಓಕೆ ಓಕೆ.
ತುಪ್ಪ ಆ್ಯಕ್ಚುಲಿ ಒಳ್ಳೆಯದು, ಅದರಲ್ಲಿ ಕೊಬ್ಬಿನಂಶ ಇರಲ್ಲ, ತಪ್ಪು ತಿಳುವಳಿಕೆ.
ಅದೊಂಥರ ಮಿಸ್ಕನ್ಸೆಪ್ಷನ್, ತಪ್ಪು ತಿಳುವಳಿಕೆ. ಹೌದೌದು. ಕೆಲವ್ರು ಹೇಳ್ತಾರೆ ಈಗ ಬಾಣಂತಿಯರಿಗೆ ಹೇಗೆ ಕೊಡ್ತಾರೆ, ಹಾಗೆ ವಯಸ್ಸಾದವರು ತಿನ್ನಬೇಕು.
ತಿನ್ನಬೇಕು.
ಹ್ಞೂ ಹ್ಞೂ ಹ್ಞೂ
ಸೊ ಗೊತ್ತಿರಲ್ಲ ಎಷ್ಟೋ ಜನಕ್ಕೆ. ಸೊ ಇವು ಓದಿದಾಗ ಬುಕ್ಕುಗಳಲ್ಲೆಲ್ಲ ಕೊಟ್ಟಿರ್ತಾರೆ, ಇವಾಗ ಮೆಸೇಜ್ ಎಲ್ಲ ಬರ್ತಾ ಇದೆ ಆ ಥರ.
ಹ್ಞೂ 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 ಓಕೆ ಓಕೆ.
ನಾನು ಆವಾಗಲಿಂದ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಸೊ ಇದಾಗಿದೆ.
ಈಗ ಹ್ಞೂ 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 ಇದಕ್ಕೆ ಹಾಕ್ಬಿಡೋದನ್ನ.
ಹಾಂ ಹಾಂ ಸ್ವಲ್ಪ ಏಲಕ್ಕಿ ಪುಡಿ.
ಓಕೆ, ಏಲಕ್ಕಿ ಪುಡಿ ಮಾಡ್ಕೊಂಡು ಬಂದಿದ್ದೀರಾ, ಮನೇಲೇ ಮಾಡಿದ್ದೀರಾ?
ಹಾಂ, ಮನೇಲೇ ಮನೇಲೇ ಮಾಡಿದ್ದು.
ಹ್ಞೂ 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 ಓಕೆ. ಏಲಕ್ಕಿ ಬಿದ್ದ ಮೇಲೆ ಅದ್ರದ್ದು ಘಮನೇ ಬೇರೆ, ಯಾವಾಗ ಅದನ್ನ ಏನದು ಸವಿಯೋಣ ಅಂತ ಅನ್ನಿಸ್ತಾ ಇರುತ್ತೆ, ಆ ಥರ ಏಲಕ್ಕಿದು ಇದು.
ಘಮ. ಹೌದು, ಆಗಿದೆ.
ಆಯ್ತಾ, ಮುಗೀತು.
ಸರ್ವಿಂಗ್ ಮಾಡಿ.
ಓಕೆ. ಈಗ ಮನೆಯಲ್ಲಿ ಒಂದು ಪಾಯಸ ಮಾಡ್ತಾರೆ ಅಂದರೆ ಈ ತುಪ್ಪ, ಗೋಡಂಬಿ, ದ್ರಾಕ್ಷಿದು ಈ ಪರಿಮಳ ಇದೆಯಲ್ಲ, ಹೊಟ್ಟೆ ತುಂಬಿದ್ರೂ ಹಸಿವಾಗುತ್ತೆ, ಹಸಿವು ಆಗಿದ್ರೂ ತುಂಬ ಹಸಿವಾಗ್ಬಿಡುತ್ತೆ. ಆ ಥರ ಅದಕ್ಕೊಂದು ಸ್ವಲ್ಪ ಜಾಗ ಇದ್ದೇ ಇರುತ್ತೆ, ಯಾಕಂದರೆ ಅಷ್ಟೊಂದು ಒಂದು ಅಟ್ರಾಕ್ಷನ್ ಥರ ಪಾಯಸ, ಸ್ವೀಟು, ಆಮೇಲೆ ಏಲಕ್ಕಿ ಪೌಡರು.
ಹೌದು ಹೌದು
ಸೊ ಅದೇ ರೀತಿ ಈಗ ಘಮ ಘಮ ಅಂತ ಇದೆ, ರೆಡಿ ಇದೆ. ಇನ್ನು ರುಚಿ ನೋಡೋದೊಂದೇ ಬಾಕಿ ಅಲ್ವಾ?
ಹೌದು.
ಓಕೆ
ಕ್ಯಾರೆಟ್ ಪಾಯಸ ರೆಡಿ ಇದೆ, ಟೇಸ್ಟ್ ಮಾಡಿ ಹೇಳಿ.
ಓಕೆ. ತುಂಬ ಏನದು ಸ್ವಾದಿಷ್ಟವಾಗೇ ಕಾಣ್ತಾ ಇದೆ ನಿಜ ಹೇಳ್ಬೇಕಂದ್ರೆ. ಅದಕ್ಕೆ ಗೋಡಂಬಿ ಹಾಕಿದ್ದೀರಾ, ಕಲರು.
ಕಲರ್
ಇದು ಫಸ್ಟ್ ಟೈಮೇ ತಿನ್ನೋದು, ಕ್ಯಾರೆಟ್ ಹಲ್ವಾ ತಿಂದಿರೋದು ಹೊರತು ಕ್ಯಾರೆಟ್ ಪಾಯಸ ತಿಂದೇ ಇಲ್ಲ. ನೋಡೋಣ, ಸ್ವಲ್ಪ ಬಿಸಿ ಬಿಸಿ ಇದೆ, ತುಂಬ ಸ್ವಾದಿಷ್ಟವಾಗಿದೆ. ನಾನು ಹೇಗೆ ಸ್ವಾದಿಷ್ಟವಾಗಿ ಕಾಣ್ತಾ ಇದೆ ಅನ್ನಲ್ಲ, ಸ್ವಾದಿಷ್ಟವಾಗಿದೆ, ಹದವಾಗಿದೆ. ಸಕ್ಕರೆ ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು, ಆದರೆ ಇಷ್ಟೇ ಇರಬೇಕು. ತುಂಬ ಸ ಏನಂದರೆ ತಿನ್ನೋದಕ್ಕಾಗಲ್ಲ.
ಹೌದು, ತುಂಬ ಆದರೆ
ತುಂಬ ಚೆನ್ನಾಗಿದೆ ಅಮ್ಮ. ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಕೊತ್ತಂಬರಿ ಸೊಪ್ಪಿನ ರೈಸ್ ಮತ್ತು ಕ್ಯಾರೆಟ್ ಪಾಯಸ ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ ಅಮ್ಮ.
ಶರಣು ಶರಣ.
ನೋಡಿದ್ರಲ್ಲ ವೀಕ್ಷಕರೇ, ಕೊತ್ತಂಬರಿ ಸೊಪ್ಪಿನ ರೈಸ್ ಮತ್ತು ಕ್ಯಾರೆಟ್ ಪಾಯಸವನ್ನು ಹೇಗೆ ಮಾಡಿದ್ರು ಅಂತ. ಇದನ್ನ ನೀವು ಕೂಡ ತಪ್ಪದೆ ಮನೆಯಲ್ಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.